ಕೈವೆ ಪುರವರನೇ ಗಗನವನೇ ನಡುಗಿಸುವೆ, ಗಗನವನೇ ನಡುಗಿಸುವೆ, ಬಡಿದು ತಲೆಗಳ ಕೈಯುವೆ ನಿಮಿಷದಲ್ಲಿ.
ಓಹೋ, ಇವನು ಇಂತಹ ಉದ್ದಟನೆ ಸರಿ. ಕೆಲವೋ ನಿಶುಂಭನೆ, ನಿನ್ನಣ್ಣ ಮರಣ ನಿನ್ನಣ್ಣ ಶುಂಭಾಸುರನ ಮರಣಕುಂಡವನ್ನು ಈ ವಾರ್ತೆಯನ್ನು ಆ ರುಧಿರಾಸುರನಿಗೆ ತಿಳಿಸದೆ ನೀನೇಕೆ ಯುದ್ಧಕ್ಕೆ ಬಂದೆ? ಬೇಡ, ಸುಮ್ಮನೆ ನಿನ್ನಣ್ಣ ನಿನ್ನಣ್ಣನ ಮರಣಕುಂಡನ ಮರಣಕುಂಡದ ವಿಚಾರವನ್ನು ತಿಳಿದು ಸುಮ್ಮನೆ ಹಿಂದಕ್ಕೆ ತೊಲಗು.
ವೀರ ಶುಂಭಾಸುರನ ಮರಣವೆಸಗಿದೆಯಾ? ವಿಶ್ವ ಚೈತ್ರ ಯಾತ್ರೆಯಲ್ಲೇ ಆಬಲೆಯನಾದ ನಿನ್ನಿಂದ ಅಜೇಯ ಶುಂಭಾಸುರನ ಮರಣವೇ? ಮೂಡನ ಕಿಶೋರ್ ಮೂಡನ ರವಿ ಕಿಶೋರಗಳು ಮೇಘದಿಂದ ಮುಚ್ಚಲ್ಪಟ್ಟಿವೆ. ಮೃಗಗಳ ಕೂಗಿಗೆ ಮೃಗೇಂದ್ರನ ಮೈಮರೆತು ಮೋಹನದಿಂದ ನನ್ನ ಮರಣವೆಸಗಿದೆಯಾ?
ಮರಣವೋ ಮೃತ್ಯು ಬಂಧನವೋ ಮುಖವೆತ್ತಿ ನೋಡು ಪಾಪಾತ್ಮ. ಸಾಕ್ಷಾತ್ ಆದಿಶಕ್ತಿಯ ಮುಂದೆ ಮೃತ್ಯುವಿನ ಪ್ರಥಮ ನೈವೇದ್ಯವನ್ನು ರಿಪು ಮೋಹನದಲ್ಲಿ ಬಂದು ಸತ್ತವನ ವಿಚಾರ ಮಾಡುವ ಉನ್ಮತ್ತ ನೀನ್ಯಾರು ಹೊಗಳು?
ಎಲೈ ಕುಟಿಲೆ, ನೀನೀಗ ಯಾರ ಸನ್ನಿಧಿಯಲ್ಲಿ ನಿಂತು ಮಾತನಾಡುತ್ತಿರುವುದೆಂಬುದನ್ನು ಬಲ್ಲೆಯ? ನಿನಗೆ ಪ್ರಜ್ಞೆ ಸರಿಯಾಗಿದೆ.
ಬಲ್ಲೆ, ನನಗೆ ಪ್ರಜ್ಞೆಯು ಚೆನ್ನಾಗಿರುವುದು. ನಿನ್ನಂತೆ ನನಗೆ ಶ್ರುತಿ ತಪ್ಪಿಲ್ಲ, ಕಣ್ಣುಗಳಿಗೆ ಅಂಧಕಾರ ಕವಿದಿಲ್ಲ. ನಿನ್ನಂತೆ ಸುರೆಯನ್ನು ಸೇವಿಸಿ ಪದವಿ ಮತದಿಂದ ಅಂಧಳಾಗಿಲ್ಲ. ದುರೋಷ ಕೈಗೆ ಸಿಕ್ಕಿ ಉನ್ಮತ್ತ ಪ್ರಾಯ ಆಗಿಲ್ಲ. ನಿನ್ನಂತಹ ದೈವ ದ್ರೋಹಿ ಪಾತಕಿಯ ಮುಂದೆ ನಿಂತು ಮಾತನಾಡುತ್ತಿರುವೆ.
ಎಲೈ ಪರಾಶಕ್ತಿಯೇ, ನೀನು ಮಿತಿ ಮೀರಿ ಹರಟಿ ನನ್ನ ಅಂತಃಕರಣವನ್ನು ಅತಿಯಾಗಿ ಕಲಕುತ್ತಿರುವೆ. ಇನ್ನೊಂದು ಆವರ್ತಿ ಭಯ ಭಕ್ತಿಗಳಿಲ್ಲದೆ ಈ ನಿಶುಂಭನಲ್ಲಿ ಹೊಗಳಿದರೆ ನಿನ್ನ ಮಸ್ತಕವು ಶತಛಿದ್ರವಾದೀತು.
ಕೆಲವು ಏನು ಏನೆಂದೆ ನನ್ನ ಮಸ್ತಕವು ಶತಛಿದ್ರಗಳಾಗುವವು ಅಥವಾ ನಿನ್ನ ತಲೆಬುರುಡೆಗಳು ಭುಜಗಳು ಈ ತ್ರಿಶೂಲದ ಶತ ಚಿತ್ರವಾಗಿ ಬೀಳುವವು.
ಎಚ್ಚರಿಕೆ! ಹ್ಮ್
ಕೆಲವೋ ನಿಶುಂಭನೆ, ನೀನು ರಕ್ತ ಬೀಜಾಸುರನ ಸಹವಾಸದಿಂದ ಕಾಳ ಸರ್ಪವನ್ನು ಮಕ್ಕಳಿಗೆ ಮಲಗಿಸಿಕೊಂಡಿರುವೆ ಮತ್ತು ಮೃತ್ಯು ದೇವತೆಯಾದ ನನ್ನನ್ನು ಕೆರಕಿ ನಿನ್ನ ಬಾಣದ ಯಮನನ್ನೇ ಆಹ್ವಾನಿಸಿರುವೆ. ಬೇಡ, ಸುಮ್ಮನೆ ನಿನ್ನ ಅಣ್ಣನಂತೆ ಕಾದುವೆಯೋ ಅಥವಾ ಪಲಾಯನವಾಗುವೆಯೋ?
ದುರಾತ್ಮಳ ವಾಕ್ಯದಲ್ಲಿ ವಿಷವೇ ಹುಟ್ಟಿಕ್ಕುತ್ತಿರುವುದು. ಮೈ ಮೇಲೆ ಮುಳ್ಳುಗಳು ಏಳುತ್ತಿರುವು, ಅಗ್ನಿ ಕಣಗಳು ಉದುರುತ್ತಿರುವು, ರಕ್ತ ಕುದಿಯಲು ಆರಂಭಿಸಿತು. ನಿನ್ನ ಬೊಟ್ಟು ಬೆದರಿಕೆಗೆ ಅಳುಕುವೆನೆಂದರಿದೆಯಾ? ನೀನು ಸಪ್ತ ಸಾಗರದಲ್ಲಿ ಅಡಗಿದ್ದರು, ಕುಲಗಿರಿಗಳಲ್ಲಿ ಅವಿತುಕೊಂಡ ಅವಿತುಕೊಂಡಿದ್ದರು. ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸದೆ ನೀನೀಗ ಯಮ ಸದನಕ್ಕೆ ಕಾಲಿಟ್ಟಿರು. ನಿನ್ನ ದುರ್ವಾಕ್ಯಗಳಿಂದ ನನ್ನ ತಲೆಯು ಗಿರ್ರನೆ ಸುತ್ತಲಾಗುತ್ತಿದೆ. ನನ್ನ ಖಡ್ಗವು ನಿನ್ನ ರುಂಡವನ್ನು ಚೆಂಡಾಡಲು ನೀನು ನನ್ನ ಕಣ್ಣಿಗೆ ಪಿಶಾಚೆಂತೆ ಕಾಣುತ್ತಿರುವೆ.
ಸುರಪಾನ ಮತ್ತರಿಗೆ ದೇವತೆಗಳು ಪಿಶಾಚಿಯಂತೆ ಕಾಣುವುದು ಸ್ವಭಾವ.
ಎಲೈ ಚಂಡಿಯೇ, ನಿನ್ನ ಆಯುಸು ಇಂದಿಗೆ ಪೂರ್ತಿಯಾಗುತ್ತಾ ಬಂದಿರುವುದು. ಇದು ನಿನ್ನನ್ನು ನನ್ನ ಒಂದೇ ಬಾಣದಿಂದ ಬಡಿದು ಚೀಟ ಕಿತ್ತು ರಕ್ಷಿಸಿ ಬಿಡು. ಸುಮ್ಮನೆ ಆಸುರಗಳ ಆಣೆಯಾಗುವೆಯೋ ಅಥವಾ ರಣರಂಗದಲ್ಲಿ ಈ ನಿಶುಂಭನ ಬಾಣಗಳಿಗೆ ಗುರಿಯಾಗುವೆಯೋ?
ಎಲ್ಲವೋ ನಿಶುಂಭನೆ, ಎಣೆಗಳನ್ನು ತಿನ್ನುವ ನೀನು ನನ್ನಂತ ಅಬಲೆ ನನ್ನಂತ ಪರಾಕ್ರಮಿಯನ್ನು ಎದುರಿಸಿ ಬದುಕಬಲ್ಲೆಯ? ಹುಲ್ಲು ಕಡ್ಡಿಯಂತೆ ನಿನ್ನ ಬಾಣಗಳು ನನ್ನನ್ನು ಕದಲಿಸುವುದಕ್ಕೂ ಸಾಧ್ಯವಿಲ್ಲ. ಇನ್ನು ನಾನೇ ನಿನಗೆ ಯಮಲೋಕ ಯಾತ್ರೆ ಮಾಡಿಸುವೆ. ನಿಲ್ಲು ಮದಾಂಧ.
ಎಲಾ ಚಂಡಿಯೇ, ಮಹಾಪ್ರಜ್ಞ ವೀರನಂತ ಅರಸುತ್ತಿರುವೆಯ ಜ್ಯೋತಿ. ರಕ್ತ ಬೀಜಾಸುರನು ಸಾಮಾನ್ಯ ವೀರನ್ ವೀರನೆಂದರ್ತಿಯ? ಶರಪ್ರಹಾರ ಶೂರನು, ಸಂಹಾರ ವೀರನು, ಸಾಧನ ಮಿಲನಗಳಿಂದ ರಾರಾಜಿಸಿ ಹರಿಹರ ಬ್ರಹ್ಮರೆಲ್ಲರನ್ನು ರಣರಂಗ ಎಂಬ ತಕ್ಕಡಲಿಕ್ಕೆ ತೂಗಿದ ಮಹಾಪ್ರಮಾಣದಿಂದಲೇ ವೀರವೆನಿಸಿ ಬದುಕಬಲ್ಲೆಯ? ಆಬಲ ಎಂದು ಯುದ್ಧ ಮಾಡದೆ ಸುಮ್ಮನಿದ್ದರೆ ನಿನ್ನ ಪೌರುಷತ್ವನ್ನೇ ಹೊಗಳುತ್ತಿರುವೆಯ? ಎಲ್ಲಿ
ನಿಲ್ಲು ಮದಾಂಧ. ಫಲ ಇಷ್ಟೊಂದು ಅಹಂಕಾರವೇ? ಎಲ್ಲವೋ ನಿಶುಂಭನೆ, ನೀನು ಪರಾಕ್ರಮಿಯಾದರೂ ನನಗೆ ಶತ್ರುವಲ್ಲ. ನಿನ್ನನ್ನು ರಣರಂಗಕ್ಕೆ ಕಳಿಸಿರುವ ಓ ರಕ್ತಬೀಜನೇ ನನಗೆ ನಿಜವಾದ ಶತ್ರು. ನಿನ್ನಣ್ಣ ನಿನ್ನಣ್ಣ ಶುಂಭಾಸುರನ ಸ್ಥಿತಿಯನ್ನು ನೆನೆದು ಸುಮ್ಮನೆಯಿಂದ ತೊಲಗುವುದರ.
ಹೇ ಈ ಮಾರಿ ಯುದ್ಧದಿಂದ ಪಲಾಯನಾಗನೆಂದು ಕನಸಿನಲ್ಲಿ ತಿಳಿಯಬೇಡ. ಮಹಾಪರಾಕ್ರಮಿಯಾದ ನಾನು ಯುದ್ಧದಿಂದ ಹಿಮ್ಮೆಟ್ಟುವನೆಂದರ್ತೀಯ? ಬಾ, ನಿನ್ನ ಶಕ್ತಿಯನ್ನು ಪರೀಕ್ಷಿಸು. ನಿನ್ನನ್ನು ಆಹುತಿ ತೆಗೆದುಕೊಳ್ಳದೆ ಬಿಡಲಾರೆ. ಇದೋ ಇದೋ ಸಹಿಸಿಕೋ.
ಎಲ್ಲ ಓದಿ ಸುಮ್ಮನೆ ನೋಡು, ನಿನ್ನ ಗದಾದಂಡವನ್ನು ತುಂಡು ತುಂಡಾಗಿ ಕತ್ತರಿಸಿದೆ. ಆದಿಶಕ್ತಿಯ ಮೇಲೆ ನಿನ್ನ ಪೌರುಷವು ಸಾಗುವಂತಿಲ್ಲ. ಬಿಡು, ನಿನ್ಯಾವ ಅಸ್ತ್ರಗಳಿವೆ?
ಬಲಾಂಬಿಕೆ ಮೇಲೆ ತಪ್ಪಿದ ಮಹಾಣದಂತೆ ತೂರಿಸಿದ ಬಾಣಗಳೆಲ್ಲವನ್ನು ನಿಗ್ರಹಿಸಿದಲ್ಲವೇ? ಇದೋ ಇದೋ ನೋಡು, ಭುವನ ಸಂಹಾರವಾಗುವ ಮೇಘಗರ್ಜನೆಯಲ್ಲಿ ಸಾಗಿ ಬರುವ.
ಬಲಾದಿ ಸುಮ್ಮನೆ, ನಿನ್ನಂತಹ ಪರಾಕ್ರಮಿಯನ್ನು ನಾನಿದುವರೆಗೂ ಕಾಣೆ. ನಿನ್ನ ಅಂಗಾಂಗಗಳೆಲ್ಲ ಕಡಿದರೂ ನಿನ್ನ ಪೌರುಷ ಪ್ರತಾಪವನ್ನೇ ತೋರಿ ಕಾಣುತ್ತವೆಯಾ? ಹಿಂದಿಗೆ ನಿನ್ನ ಆಯುಷು ಮುಗಿ ಪೂರ್ತಿಯಾಯಿತೆಂದು ತಿಳಿ.
ಬಲ ಹೆಂಗಸೈ, ನನ್ನೊಡನೆ ಇಷ್ಟೊಂದು ಪ್ರತಾಪದಿಂದ ಕಾದಾಡಿದ ವೀರರನ್ನು ನಾನು ಕಾಣೆ. ಈ ಸಾರಿ ಸುರಿಸುವ ಭೀಕರ ಶರಗಳಿಂದ ನಿನ್ನನ್ನು ಮೂರ್ಛೆಗೊಳಿಸಿ ಕಟ್ಟಿ ತೆಗೆದುಕೊಂಡು ಹೋಗಿ ನಮ್ಮ ರಕ್ತವಿಡಾಸುರನ ಪಟ್ಟದ ರಾಣಿಯನ್ನಾಗುನು. ಇಲ್ಲವಾದರೆ ನನ್ನನ್ನೇ ವರಿಸು, ನಿನ್ನ ಅಪರಾಧವನ್ನೆಲ್ಲವನ್ನು ಮನ್ನಿಸುವೆ.
ಕೆಲವು ಹೆಣಗಳನ್ನು ತಿನ್ನುವ ನೀನು ನನ್ನನ್ನು ಕಟ್ಟಿಕೊಂಡು ತೆಗೆದುಕೊಂಡು ಹೋಗಲು ಕನಸಿನಲ್ಲಿಯೂ ಸಾಧ್ಯವಿಲ್ಲ. ನಿನ್ನ ಮಂತ್ರಾಸ್ತ್ರಗಳೆಲ್ಲವೂ ನನ್ನ ಪಾದದಡಿಯಲ್ಲಿ ಒಳ ಹೊರಳಾಡುತ್ತಿರುವವು. ಮುಖವೆತ್ತಿ ನೋಡು ಪಾಪಾತ್ಮ.
ಬಲಾಂಬಿಕೆ, ನಿನ್ನಂತಹ ಸ್ತ್ರೀಯರನ್ನು ನಾನೀ ಭುವನೇತ್ರದಲ್ಲೇ ಕಾಣೆ. ಇದೋ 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 ನೋಡು, ಈ ಸಾರಿ ಸುರಿಸುವ ಭೀಕರ ಶರಗಳಿಂದ ಸಮುದ್ರ ಉಕ್ಕಿ ಒಳೆಯ ಸೂರ್ಯ ಚಂದ್ರನು ದಿಕ್ಕು ತಪ್ಪಿ ಹರಿಹರ ಬ್ರಹ್ಮ ಹರಿ ಹರ ಬ್ರಹ್ಮರೆಲ್ಲರೂ ಸಾವನ್ನಪ್ಪಿಕೊಂಡರು. ಇದು
ದುರ್ಮಾರ್ಗ, ನಾನೆಷ್ಟು ವಿಧವಾಗಿ ಹೇಳಿದರೂ ನಿನ್ನ ಪೌರುಷ ಪ್ರತಾಪವನ್ನೇ ತೋರಿ ಕಾಣುತ್ತಿರುವೆಯಾ? ಇದೋ ಮೂರ್ಖ, ನನ್ನ ಶಕ್ತಿಯನ್ನು ಪ್ರಯೋಗಿಸಿ ನೋಡು, ಈ ಶರದಿಂದ ಕಾಪಾಡಿಕೋ.